ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, Gruhalakshmi ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ನಿಮ್ಗೆ ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಅದು ದೂರ ಏನಿಲ್ಲ, ತುಂಬಾ ಹತ್ರದಲ್ಲೇ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಯಾವತ್ತಿಂದ ಬಿಡುಗಡೆ ಮಾಡ್ತಾ ಇದ್ದಾರೆ, ದಿನಾಂಕ ಹಾಗಾದ್ರೆ ಯಾವತ್ತು ಫಿಕ್ಸ್ ಆಗಿದೆ ಅನ್ನೋದ್ರ ಬಗ್ಗೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು, ಮೀಡಿಯಾದಲ್ಲೂ ಕೂಡ ಮಾತಾಡಿದ್ದಾರೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸೊ ನಿಮ್ಗೆ ಇನ್ನು ಡಬಲ್ ಧಮಾಕ ಅನ್ನೋ ರೀತಿ ಇದೇ ತಿಂಗಳಲ್ಲಿ ನಾಲ್ಕು ಸಾವಿರ ರೂಪಾಯಿ ಸಿಕ್ಬಿಡುತ್ತೆ. ಯಾಕೆಂದ್ರೆ ಹದಿನೆಂಟನೇ ಕಂತು ಹತ್ತೊಂಬತ್ತನೇ ಕಂತು ಎರಡು ಬರ್ತಾ ಇದೆ ಅಲ್ವಾ. ಸೊ ಈಗ ಆಲ್ರೆಡಿ ಸೆವೆಂಟಿ ಪರ್ಸೆಂಟ್ ಜನಗಳಿಗೆ ಹದಿನೆಂಟನೇ ಕಂತು ಕೂಡ ಬಂದಿದೆ ಯುಗಾದಿ ಹಬ್ಬದ ದಿನನೇ. ಅಂಡ್ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ನಮ್ಗೆ ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ ಅನಿತಾ ಅನ್ಬಿಟ್ಟು. ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿ ತಿಳಿಸ್ತೀನಿ, ಓಕೆನಾ. ಅಂಡ್ ಕೆಲವೊಬ್ರು ಅಕ್ಕಿ ಹಣ ಅಂದ್ರೆ ಅನ್ನಭಾಗ್ಯ ಯೋಜನೆ ಉಚಿತ ಅಕ್ಕಿ ಹಣ ಕೊಡ್ತಾ ಇದ್ರು ಅಲ್ವಾ ಮುಂಚೆ, ಅದು ನಮ್ಗಿನ್ನೂ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ. ಸೊ ಬನ್ನಿ ಹಾಗಾದ್ರೆ ಈ ಮೂರು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಎಲ್ಲರೂ ಕೂಡ ಯುಗಾದಿ ಹಬ್ಬ ಮುಗಿಸಿದ್ರಿ, ರಂಜಾನ್ ಹಬ್ಬ ಮುಗಿಸಿದ್ರಿ. ಹಬ್ಬಕ್ಕೆ ಈಗ ಆಲ್ರೆಡಿ ಹದಿನೆಂಟನೇ ಕಂತು ಕೂಡ ಬಿಡುಗಡೆ ಆಗಿತ್ತು. ನೀವೆಲ್ಲರೂ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದೀರಾ, ಅನಿತಾ ಹದಿನೆಂಟನೇ ಕಂತಿನ ಹಣ ಹಬ್ಬದ ದಿನ ಬಂತು, ತುಂಬಾನೇ ಖುಷಿ ಆಯ್ತು ಅಂದ್ಬಿಟ್ಟು. ಸೊ ನಾನು ಕೂಡ ಹಬ್ಬದ ದಿನನೇ ನಿಮ್ಗೆ ತಿಳಿಲಿ ಈ ಮಾಹಿತಿ ಅಂದ್ಬಿಟ್ಟು ವಿಡಿಯೋ ಮಾಡಿ ತಿಳಿಸಿದ್ದೆ ಮೊನ್ನೆ ವಿಡಿಯೋದಲ್ಲಿ. ಸೊ ನನಗೂ ಖುಷಿ ಆಯ್ತು ನೀವು ಕಮೆಂಟ್ ಮಾಡಿದ್ ನೋಡಿ. ಸೊ ಎಲ್ಲರೂ ಎರಡೆರಡು ಸಾವಿರ ರೂಪಾಯಿ ಬಂತು ಅಂತ ಖುಷಿಯಾಗಿದ್ದಾರಲ್ಲಪ್ಪ, ಅದರಲ್ಲೂ ಕಮೆಂಟ್ ಬೇರೆ ಮಾಡಿದ್ದಾರೆ ಅಂದ್ಬಿಟ್ಟು. ಸೊ ಇದು ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ, ಸೊ ನಿಮ್ಗೆ ಮತ್ತೊಂದು ಭರ್ಜರಿ ಗುಡ್ ನ್ಯೂಸ್ ಇವತ್ತು ಹಬ್ಬ ಕಳೆದ ಮೇಲೆ ಕೊಡ್ತಾ ಇದ್ದೀನಿ ನೋಡಿ. ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಅಂದ್ರೆ ಏಪ್ರಿಲ್ ಎರಡನೇ ವಾರದಲ್ಲಿ ನಾವು ಬಿಡುಗಡೆ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ಸೊ ಯಾಕೆ ಹಾಗಾದ್ರೆ ಇದೇ ತಿಂಗಳಲ್ಲಿ ಮತ್ತೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಈ ಹತ್ತೊಂಬತ್ತನೇ ಕಂತಿನ ಹಣ ಅನ್ನೋದು ಏನಿದೆಯೋ ಅದು ನಿಮ್ಗೆ ಫೆಬ್ರವರಿ ತಿಂಗಳ ಹಣ, ಓಕೆನಾ. ಫೆಬ್ರವರಿ ತಿಂಗಳು ಹಣ ಅಂತಂದ್ರೆ ಯಾವಾಗ ಬರ್ಬೇಕು ಹೇಳಿ? ನಿಮ್ಗೆ ಮಾರ್ಚ್ ತಿಂಗಳಲ್ಲೇ ಬರ್ಬೇಕಾಗಿತ್ತು ಈ ಹತ್ತೊಂಬತ್ತನೇ ಕಂತಿನ ಹಣ ಕೂಡ. ಆದ್ರೆ ಮಾರ್ಚ್ ತಿಂಗಳಲ್ಲಿ ಅವರು ಕೊಡ್ಲಿಲ್ಲ, ಓಕೆನಾ. ಈಗ ಆಲ್ರೆಡಿ ಏಪ್ರಿಲ್ ಅಲ್ವಾ. ಸೊ ಮಾರ್ಚ್ ಮೂವತ್ತನೇ ತಾರೀಕು ಮೂವತ್ತೊಂದನೇ ತಾರೀಕು ಏನ್ ಮಾಡಿದ್ರು ಅಂದ್ರೆ ಹದಿನೆಂಟನೇ ಕಂತಿನ ಹಣವನ್ನ ಹಾಕಿದ್ರು. ಸೊ ಹಾಗಾಗಿ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ನಾವು ಮಾರ್ಚ್ಗೆ ಕೊಡ್ಬೇಕಾಗಿದ್ದು ಇನ್ನೂ ಕೊಟ್ಟಿಲ್ವಲ್ಲ ಅನ್ನೋಕ್ಕೋಸ್ಕರ ಅವರು ಈಗ ಏಪ್ರಿಲ್ ಎರಡನೇ ವಾರದಿಂದ ನಾವು ಹತ್ತೊಂಬತ್ತನೇ ಕಂತಿಂದು Gruhalakshmi ಯೋಜನೆ ಎರಡ್ ಸಾವಿರ ರೂಪಾಯಿ ಹಣವನ್ನ ಮತ್ತೆ ಇದೇ ತಿಂಗಳಲ್ಲಿ ಹಾಕ್ತಾ ಇದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ಹಣ ಕೂಡ ಬಿಡುಗಡೆ ಆಗಿದೆ ಹತ್ತೊಂಬತ್ತನೇ ಕಂತಿನ ಹಣ, ಓಕೆನಾ. ಆದ್ರೆ ನಿಮ್ಮ ಖಾತೆಗಳಿಗೆ ಬಂದಿಲ್ಲ. ಹಾಗಾದ್ರೆ ಇನ್ನೆಲ್ಲಿಗೆ ಹೋಗಿದೆ ಹಣ ಅಂತ ಕೇಳೋದಾದ್ರೆ, ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದಾನೆ ಅಲ್ವಾ ಹಣ ಬಿಡುಗಡೆ ಆಗೋದು. ಸೊ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆ ಒಂದು ಹಣ ಬಿಡುಗಡೆ ಮಾಡಿದಾರಂತೆ, ಓಕೆನಾ. ಅಂದ್ರೆ ಎರಡೂವರೆ ಸಾವಿರ ಕೋಟಿ ಹಣ ಖರ್ಚಾಗತ್ತೆ ಅಂದಾಜು. ಪ್ರತಿ ತಿಂಗಳು Gruhalakshmi ಎರಡೆರಡು ಸಾವಿರ ರೂಪಾಯಿ ಕೊಡ್ಬೇಕು ಅಂದ್ರೆ ಎರಡೂವರೆ ಲಕ್ಷ ಅಲ್ಲ, ಎರಡೂವರೆ ಸಾವಿರ ಕೋಟಿ ಹಣ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡಿದ್ದಾರೆ. ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಏನ್ ಮಾಡುತ್ತೆ ಹೇಳಿ, ಸೊ ಅವರ ಇಲಾಖೆಯಿಂದ ನೇರವಾಗಿ ನಮ್ಮ ಜನಗಳಿಗೆ ಅಂದ್ರೆ ನಿಮ್ಗಳಿಗೆ ಪ್ರತಿಯೊಬ್ಬರ ಅಕೌಂಟ್ಗೂ ಕೂಡ ಡಿ ಬಿ ಟಿ ಮುಖಾಂತರ ಎರಡೆರಡು ಎರಡೆರಡು ಸಾವಿರ ರೂಪಾಯಿ ಹಾಕೊಂಡು ಹೋಗ್ತಾರೆ, ಓಕೆನಾ? ಸೊ ಈಗ ಆಲ್ರೆಡಿ ಮಹಿಳಾ ಇಲಾಖೆಗೆ ದುಡ್ಡು ಬಂದು ತಲುಪಿದೆ ಅಂತಂದ್ರೆ ನಿಮ್ಗೆ ಇನ್ನ ತಡ ಆಗೋದೇ ಇಲ್ಲ, ಓಕೆನಾ? ಸೊ ಯಾಕೆ ಇಷ್ಟು ಬೇಗ ಹಣಕಾಸು ಇಲಾಖೆ ಕೂಡ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಮಾಡ್ತಪ್ಪ ಅಂತ ಕೇಳೋದಾದ್ರೆ, ನಾನು ಮುಂಚೆನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಮಾರ್ಚ್ ಮೂವತ್ತೊಂದನೇ ತಾರೀಕು ಅನ್ನೋದು ಸೊ ಇದೊಂದು ಫಿನಾನ್ಷಿಯಲ್ ಇಯರ್ ಎಂಡ್ ಆಗಿರೋದ್ರಿಂದ ಯಾವುದೇ ಬಾಕಿ ಹಣವನ್ನ ಸರ್ಕಾರದಲ್ಲಿ ಯಾವುದೇ ವ್ಯವಹಾರವನ್ನು ಕೂಡ ಖಾಲಿ ಉಳಿಸ್ಕೊಳಂಗಿಲ್ಲ, ಅಂದ್ರೆ ಬಾಕಿ ಉಳಿಸ್ಕೊಂಡ್ ಕೂರಂಗಿಲ್ಲ. ಸೊ ಎಲ್ಲಾನು ಕೂಡ ಕ್ಲಿಯರ್ ಮಾಡ್ಬಿಡ್ಬೇಕು. ಸೊ ಹಂಗಾಗಿ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಮಾರ್ಚ್ ಮೂವತ್ತೊಂದನೇ ತಾರೀಕಲ್ಲೇ, ಸೊ ಈಗ ಏನ್ ಹೇಳಿದೆ ಅಲ್ವಾ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಬರುತ್ತೆ ಅನ್ಬಿಟ್ಟು ಅವತ್ತಿನ ದಿನನೇ ಹಣಕಾಸು ಇಲಾಖೆ ಏನ್ ಮಾಡ್ಬಿಟ್ಟಿದೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಕಳಿಸ್ಬಿಟ್ಟಿದೆ. ಸೊ ಮೂವತ್ತೊಂದನೇ ತಾರೀಕಿಗೆ ಕ್ಲೋಸ್ ಮಾಡಿದ್ರು. ಇನ್ನೇನಿದ್ರು ಏಪ್ರಿಲ್ ಒಂದನೇ ತಾರೀಕಿಂದ ಈ ಬ್ಯಾಂಕಿನ ವ್ಯವಹಾರಗಳೆಲ್ಲ ಹೊಸದಾಗಿ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಯಾವ್ದು ಪೆಂಡಿಂಗ್ ಉಳಿಸ್ಕೊಳ್ಳೋ ಆಗಿಲ್ವಲ್ವಾ, ಹಾಗಾಗಿ ಎಲ್ಲಾನು ಕ್ಲಿಯರ್ ಮಾಡ್ಬಿಟ್ಟಿದ್ದಾರೆ. ಕೊಟ್ರೆ ಈಗಲೇ ಕೊಡ್ಬೋದಾಗಿತ್ತು ಅವರು, ಯಾಕೆಂದ್ರೆ ಹಣನೇ ಬಂದಾಗಿದೆ. ಬಟ್ ಯಾಕೆ ಇವತ್ತು ನಾಳೆನಲ್ಲಿ ಕೊಡಲ್ಲ, ಏಪ್ರಿಲ್ ಎರಡನೇ ವಾರದಿಂದ ಅವರು ಕೊಡ್ತಾರೆ ಅಂತ ಕೇಳೋದಾದ್ರೆ, ಹದಿನೆಂಟನೇ ಕಂತಿನ ಹಣ ಬಂದು ಎಷ್ಟು ದಿನ ಆಗಿದೆ ನಿಮ್ಗೆ? ಇನ್ನು ಕೇವಲ ಎರಡು ದಿನ ಮೂರ್ ದಿನ ಆಗಿದೆ, ಹೌದಲ್ವಾ? ಅಂಡ್ ಇನ್ನ ಎಷ್ಟೋ ಜನ ನೀವು ಕೇಳ್ತಿದ್ದೀರಾ ನೋಡಿ, ಹದಿನೆಂಟನೇ ಕಂತಿನ ಹಣ ಬಂದಿಲ್ಲ ಅನಿತಾ ಅಂತ. ಯಾರು ಭಯ ಪಡಕ್ ಹೋಗ್ಬೇಡಿ. ಇಲ್ಲಿ ಬಂದಿರೋದು ಒಂದು ಸಿಕ್ಸ್ಟಿ ಪರ್ಸೆಂಟ್ ಜನಗಳಿಗೆ ಹದಿನೆಂಟನೇ ಕಂತಿನ ಹಣವನ್ನ ಯುಗಾದಿ ಹಬ್ಬದ ದಿನ ಹಾಕಿದ್ರು, ಮತ್ತೆ ರಂಜಾನ್ ಹಬ್ಬದ ದಿನ ಅಂದ್ರೆ ಮೂವತ್ತು ಮೂವತ್ತೊಂದನೇ ತಾರೀಕಲ್ಲಿ ಹಾಕಿದ್ದಾರೆ. ಇನ್ನ ಬರ್ದೇ ಇದ್ದವರು ಕೂಡ ನಿಜವಾಗ್ಲೂ ಸಾಕಷ್ಟು ಜನ ಇದ್ದೀರಾ. ಅದು ಒಂದನೇ ಅಂತ, ಎರಡನೇ ಅಂತ, ಮೂರನೇ ಅಂತ. ಸೊ ಈ ರೀತಿಯಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ ಹದಿನೆಂಟನೇ ಕಂತಿನ ಹಣವನ್ನ. ಇನ್ನ ಕೇವಲ ನಾಲ್ಕರಿಂದ ಐದು ದಿನದ ಒಳಗಾಗಿ ಹದಿನೆಂಟನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಸೊ ಅವ್ರುಗಳಿಗೆ ಎಲ್ರಿಗೂ ಬರುತ್ತೆ. ನೀವೇನ್ ವರಿ ಮಾಡ್ಕೋಬೇಡಿ. ಏ ನಮ್ಮ ಮನೆ ಪಕ್ಕದ ಮನೆಯವ್ರಿಗೆ ಬಂದ್ಬಿಡ್ತು, ನಮ್ಮ ರಿಲೇಟಿವ್ಸ್ ಬಂದ್ಬಿಡ್ತು, ಅಥವಾ Anitha Shamanth ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋ ಹಾಕಿದ್ರು ಹದಿನೆಂಟನೇ ಕಂತು ಬಂದ್ಬಿಡ್ತು ಅಂದ್ಬಿಟ್ಟು ಜನ ಎಲ್ಲ ಹೌದು ಅನಿತಾ ನನ್ಗೂ ಬಂತು ನನ್ಗೂ ಬಂತು ಅಂತ ಕಮೆಂಟ್ ಹಾಕಿದ್ದಾರೆ, ಬಟ್ ನನಗೆ ಯಾಕೆ ಬರ್ಲಿಲ್ಲ ಹಾಗಾದ್ರೆ ಅಂತ ಹೇಳಿ ಏನು ವರಿ ಮಾಡ್ಕೊಳಕ್ ಹೋಗ್ಬೇಡಿ, ಟೆನ್ಷನ್ ತಗೋಬೇಡಿ. ಅಂಡ್ ಅಲ್ಲಿ ಇಲ್ಲಿ ಹೋಗಿ ಯಾವ ಆಫೀಸ್ಗೂ ಹೋಗಿ ಅಲಿಯಕ್ ಹೋಗ್ಬೇಡಿ, ಓಕೆನಾ? ನೀವು ಎಲ್ಗೋದ್ರೂ ಅದು ಬರೋದಿಲ್ಲ, ಅದು ಬರೋ ಟೈಮ್ಗೆ ಬರೋದು. ಅಂದ್ರೆ ಇನ್ನು ಒಂದನೇ ಹಂತದಲ್ಲಿ ಅರವತ್ತು ಪರ್ಸೆಂಟ್ ಜನಗಳಿಗೆ ಹಾಕಿದಾರಲ್ವಾ, ಇನ್ನು ನಲ್ವತ್ತು ಪರ್ಸೆಂಟ್ ಜನಗಳು ಬಾಕಿ ಇದ್ದೀರಾ. ಇನ್ನು ಉಳಿದ ನಾಲ್ಕೈದು ದಿನಗಳಲ್ಲಿ ಅಥವಾ ಈ ವಾರದಲ್ಲಿ ಖಂಡಿತವಾಗ್ಲೂ ಕಂಪ್ಲೀಟ್ ಮಾಡ್ತಾರೆ ಹದಿನೆಂಟನೇ ಕಂತಿನ ಹಣವನ್ನ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ, ಓಕೆನಾ? ಸೊ ಈಗ ಮೇ ಬಿ ಹದಿನೆಂಟನೇ ಕಂತು ಬರ್ದೇ ಹೋದವ್ರಿಗೆಲ್ರಿಗೂ ಸಮಾಧಾನ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ಇನ್ನ ಕೆಲವೊಂದಿಷ್ಟು ಜನ ಕೇಳ್ತೀರಾ, ನಮ್ಗೆ ಹದಿನೇಳನೇ ಕಂತಿನ ಹಣನೇ ಬಂದಿಲ್ಲ ಅನಿತಾ, ಇವತ್ತೇನ್ ನೀವು ಹತ್ತೊಂಬತ್ತನೇ ಕಂತಿನ ಬಗ್ಗೆ ಮಾತಾಡ್ತಾ ಇದ್ದೀರಲ್ಲ ಅನ್ಬಿಟ್ಟು. ಸೊ ಅದಕ್ಕೂ ನೀವೇನ್ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹದಿನೇಳನೇ ಕಂತು ಕೂಡ ಈಗ ಮೊನ್ನೆ ಹಾಕಿದ್ರು ನೋಡಿ, ಯುಗಾದಿ ಹಬ್ಬದ ದಿನ ಹದಿನೆಂಟನೇ ಕಂತು, ಅವತ್ತಿನ ದಿನ ಸಾಕಷ್ಟು ಜನಗಳಿಗೆ ಹದಿನೇಳು ಹದಿನೆಂಟು ಎರಡು ಸೇರಿಸಿ ಹಾಕಿದೀವಿ ಅನ್ಬಿಟ್ಟು ಸ್ವತಃ ಅವ್ರ ಕಡೆಯಿಂದನೇ ನಮ್ಗೆ ನೋಟಿಫಿಕೇಶನ್ ಬಂದಿದೆ. ಅಂದ್ರೆ ಒಟ್ಟೊಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಯಾರ್ಯಾರ್ದೆಲ್ಲ ಪೆಂಡಿಂಗ್ ಇತ್ತಲ್ವಾ ಅವ್ರದ್ದು ಕೂಡ ಸೇರಿಸಿ ಸೇರಿಸಿ ಹಾಕ್ತಾ ಇದ್ದಾರೆ. ನಿಮ್ಗೆ ಏನಾದ್ರೂ ಇನ್ನೂ ಬಂದಿಲ್ಲ ಅಂತಂದ್ರೆ ಈ ಹತ್ತೊಂಬತ್ತನೇ ಕಂತಿನ ಹಣ ಈ ಏಪ್ರಿಲ್ ಎರಡನೇ ವಾರದೊಳಗಡೆ ಬರುತ್ತೆ ಅಂತ ಅಂದಿದ್ದಾರಲ್ವಾ, ಅಷ್ಟರಲ್ಲಿ ನಿಮ್ಗೆ ಯಾವ್ದೆಲ್ಲ ಪೆಂಡಿಂಗ್ ಹದಿನಾರು ಹದಿನೇಳು ಹದಿನೆಂಟು ಯಾವುದೇ ಉಳಿದಿದ್ರು ಕೂಡ ಖಂಡಿತವಾಗ್ಲೂ ಕ್ಲಿಯರ್ ಮಾಡಿ ಕೊಡ್ತಾರೆ, ಓಕೆನಾ? ಸೊ ಇದಿಷ್ಟು ಈಗ Gruhalakshmi yojane ಬಗ್ಗೆ ಆಯ್ತು. ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಖುಷಿ ಆಯ್ತಾ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಈಗಲೇ ಸದ್ಯದಲ್ಲೇ ಬಿಡುಗಡೆ ಮಾಡ್ತಾ ಇರೋದು ಅಂದ್ಬಿಟ್ಟು. ಯಾಕೆಂದ್ರೆ ನಾರ್ಮಲ್ ಆಗಿ ನಾವೆಲ್ಲರೂ ಹೇಗೆ ತಿಳ್ಕೊಂಡಿರ್ತೀವಿ ಹೇಳಿ ಜನಗಳು, ಏ ಈಗ ತಾನೇ ಹದಿನೆಂಟನೇ ಕಂತು ಬಿಟ್ಟಿದ್ದಾರಪ್ಪ, ಖುಷಿ ಆಯ್ತು ಹಬ್ಬಕ್ಕೆ, ಇನ್ನು ಹತ್ತೊಂಬತ್ತನೇ ಕಂತಿನ ಹಣ ಇನ್ನೇನ್ ಮುಂದಿನ ತಿಂಗಳಿಗೆ ಹಾಕ್ತಾರೇನೋ ಬಿಡು, ಅಥವಾ ಇನ್ನೂ ಒಂದ್ ಎರಡು ತಿಂಗಳು ಟೈಮ್ ತಗೊಂಡ್ಬಿಡ್ತಾರೇನೋ ಅಂತ ಅನ್ಕೊಂಡಿರ್ತೀರಾ. ಇವಾಗ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತಾ ಇರೋದ್ರಿಂದ ಖಂಡಿತ ಎಲ್ರಿಗೂ ಖುಷಿಯಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಬರ್ದೇ ಇರೋರು ಆದಷ್ಟು ಜನ ಯಾರ್ಯಾರೆಲ್ಲ ಇದ್ದೀರಾ, ನಿಮ್ದು ಜಿಲ್ಲೆ ಯಾವುದು, ಹಾಗೆ ನಮ್ಗೆ ಬಂದಿಲ್ಲ, ಯಾವ ಕಂತು ಬಂದಿಲ್ಲ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಫಾರ್ ಎಕ್ಸಾಂಪಲ್ ಹದಿನೇಳನೇ ಕಂತು ಬಂದಿಲ್ಲ ಇಂಥ ಜಿಲ್ಲೆ, ಫಾರ್ ಎಕ್ಸಾಂಪಲ್ ಹದಿನೆಂಟನೇ ಕಂತು ಬಂದಿಲ್ಲ ಇಂಥ ಜಿಲ್ಲೆ ಅಂದ್ಬಿಟ್ಟು ನಿಮ್ಮನ್ನ ಯಾಕೆ ನಾನು ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತ ಕೇಳ್ತೀನಿ ಹೇಳಿ. ಸೊ ನೀವುಗಳು ಕಮೆಂಟ್ ಮಾಡೋದ್ರಿಂದಾನೇ ಈ ವಿಡಿಯೋಗಳು ಸರ್ಕಾರದವ್ರಿಗೂ ಮುಟ್ಟುತ್ತೆ. ಯಾಕೆಂದ್ರೆ ನಾವು ಪಬ್ಲಿಕ್ ಅಲ್ಲಿ ಈ ರೀತಿ ವಿಡಿಯೋನ ಮಾಡ್ತಾ ಇರ್ತೀವಿ, ಸಾವಿರಾರು ಜನ ಲಕ್ಷಾಂತರ ಜನ ನೋಡ್ತಾ ಇರ್ತಾರೆ. ಅದೇ ರೀತಿ ಈ ವಿಡಿಯೋಗಳು ಸರ್ಕಾರಕ್ಕೂ ಮುಟ್ತಾ ಇರುತ್ತೆ, ಓಕೆನಾ. ಪದೇ ಪದೇ ನಾವು ಈ ರೀತಿಯಾಗಿ ವಿಡಿಯೋ ಅಪ್ಲೋಡ್ ಮಾಡೋದಾಗಿರ್ಲಿ Gruhalakshmi ಬಗ್ಗೆ, ಅಥವಾ ಮೀಡಿಯಾದವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗಾಗಿರ್ಲಿ ಅಥವಾ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರಿಗಾಗಿರ್ಲಿ, ಇದ್ರ ಬಗ್ಗೆ ಮತ್ತೆ ಮತ್ತೆ ಪ್ರಶ್ನೆ ಮಾಡ್ತಾನೆ ಇರ್ತಾರೆ ಪ್ರತಿ ತಿಂಗಳು Gruhalakshmi yojane ಹಣ ಬಂದಿಲ್ಲ ಬಂದಿಲ್ಲ ಅನ್ಬಿಟ್ಟು. ಸೊ ಆ ಕಾರಣಕ್ಕೋಸ್ಕರ ಹಾಗೆ ನಮ್ಮ ಜನಗಳು ಕೂಡ ನೀವು ಕಮೆಂಟ್ ಮಾಡ್ತಾನೆ ಇರ್ತೀರಲ್ವಾ, ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡೆ ಅವರು ಕರೆಕ್ಟ್ ಟೈಮಿಗೆ ನಿಮ್ಗೆ Gruhalakshmi yojane ಹಣವನ್ನ ಹಾಕ್ಲಿಕ್ಕೆ ಸಾಧ್ಯ ಆಗ್ತಾ ಇರುವಂತದ್ದು. ಹಾಗಾಗಿ ಯಾರು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಗೆ ಏನ್ ಅನ್ಸುತ್ತೋ ಆ ರೀತಿಯಾಗಿ ಯಾವುದೇ ವಿಡಿಯೋ ನಾವು ಅಪ್ಲೋಡ್ ಮಾಡಿದಾಗ ಕಮೆಂಟ್ ಮಾಡಿ, ಸರಿನಾ? ಸೊ ಇದಿಷ್ಟು ಆಯ್ತು. ಸೊ ಹಾಗಾದ್ರೆ ಅನ್ನಭಾಗ್ಯ ಯೋಜನೆ ಹಣದ್ರ ಬಗ್ಗೆ ಮಾತಾಡೋಣ. ಸೊ ಈಗ ನಿಮಗೆ ಗೊತ್ತೇ ಇದೆ, ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆ ದುಡ್ಡು ಬರೋದಿಲ್ಲ. ಈಗ ಆಲ್ರೆಡಿ ನಿಮ್ಗೆ ಪ್ರತಿ ತಿಂಗಳು ಹತ್ತತ್ತು ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ಐದು ಕೆಜಿ ಮತ್ತೆ ರಾಜ್ಯ ಸರ್ಕಾರದ ಐದು ಕೆಜಿ. ಆದ್ರೆ ಹಿಂದೆ ಬಾಕಿ ಉಳಿದಿತ್ತು ನೋಡಿ. ಸೊ ಜನವರಿ ತಿಂಗಳವರೆಗೂ ನಿಮ್ಗೆ ಅಕ್ಕಿ ಹಣ ಕೊಡ್ಲೇಬೇಕು. ಅಕ್ಕಿ ಕೊಟ್ಟಿರೋದು ಯಾವಾಗ? ಫೆಬ್ರವರಿ ತಿಂಗಳಿಂದ ಕೊಡ್ತೀವಿ ಅಂತ ಹೇಳಿ ಕೊಡ್ಕೊಂಡು ಹೋಗ್ತಾ ಇದ್ದಾರೆ ರಾಜ್ಯ ಸರ್ಕಾರದವರು. ಸೊ ಈಗ ಆಲ್ರೆಡಿ ನಿಮ್ಗೆ ಡಿಸೆಂಬರ್ ತಿಂಗಳವರೆಗೂ ಕೂಡ ಅಕ್ಕಿ ಹಣ ಎಲ್ರಿಗೂ ಬಂದಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಅಂಡ್ ಈಗ ಒಂದು ವಾರದಿಂದನೂ ಕೂಡ ಡಿಸೆಂಬರ್ ತಿಂಗಳದ್ದು ಯಾರ್ಯಾರಿಗೆಲ್ಲ ಅಕ್ಕಿ ಹಣ ಬಂದಿರಲಿಲ್ಲ ಅವ್ರಿಗೆಲ್ರಿಗೂ ಕೂಡ ಉಚಿತ ಅಕ್ಕಿ ಹಣನೂ ಕೂಡ ಹಾಕ್ತಾ ಇದ್ದಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಇನ್ನೂ ಬಂದಿಲ್ಲ ಅಂದ್ರೆ ಅಕ್ಕಿ ಹಣದ್ರ ಬಗ್ಗೆ ಕೂಡ ಕಮೆಂಟ್ ಮಾಡಿ. ಅಂಡ್ ಬಂದಿದೆ ಅಂತಂದ್ರೆ ಎಸ್ ಅನಿತಾ ನಮ್ಗೆ ಅನ್ನಭಾಗ್ಯ ದುಡ್ಡು ನಿನ್ನೆ ಅಥವಾ ಮೊನ್ನೆ ಅಥವಾ ಕಳೆದ ಮೂರ್ ದಿನಗಳ ಹಿಂದೆ ಬಂತು ಅಂತ ಕಮೆಂಟ್ ಮಾಡಿ, ಓಕೆನಾ. ಇನ್ನು ಉಳಿದಿರೋದು ಎಷ್ಟು ಗೊತ್ತಾ? ಕೇವಲ ಒಂದು ತಿಂಗಳು ಅಕ್ಕಿ ಹಣ ಬರ್ಬೇಕಿರೋದು, ಅಂದ್ರೆ ಜನವರಿ ತಿಂಗಳದು ಹಾಕ್ಬೇಕು. ಅದನ್ನು ಕೂಡ ಸದ್ಯದಲ್ಲೇ ಕ್ಲಿಯರ್ ಮಾಡ್ತಾರಂತೆ. ಅಂದ್ರೆ ಏಪ್ರಿಲ್ ತಿಂಗಳೊಳಗಡೆನೆ ನಾವು ಕೂಡ ಅಕ್ಕಿ ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆಯಿಂದ ನೋಟಿಫಿಕೇಶನ್ ಬಂದಿದೆ. ಸದ್ಯಕ್ಕೆ ಡಿಸೆಂಬರ್ ವರೆಗೂ ಕ್ಲಿಯರ್ ಆಗಿದೆ. ಜನವರಿ ಇನ್ನು ಒಂದ್ ತಿಂಗಳು ಬಾಕಿ ಇದೆ ನೋಡಿ ಅಕ್ಕಿ ಹಣ. ಅದನ್ನು ತಗೊಂಡ್ಬಿಟ್ಟು ಇನ್ ಮುಂದೆ ಅಕ್ಕಿ ಕೊಡ್ತಾರಲ್ಲ ಅದನ್ನ ಯೂಸ್ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ಇದ್ಬಿಡಿ. ಯಾರು ಮಾರಾಟ ಏನು ಮಾಡಕ್ ಹೋಗ್ಬಿಡಿ ಅಕ್ಕಿಯನ್ನ. ಈಗ ಆಲ್ರೆಡಿ ಸಖತ್ತು ಸೀಸ್ ಮಾಡ್ತಾ ಇದ್ದಾರೆ. ಅಂಡ್ ಎಫ್ I R ಕೂಡ ಹಾಕ್ತಾ ಇದ್ದಾರೆ. ಅಕ್ಕಿ ಏನಾದ್ರೂ ಸೊಸೈಟಿ ಅಕ್ಕಿ ಚೆನ್ನಾಗಿಲ್ಲ ಅಂದ್ಬಿಟ್ಟು ಮಾರಾಟ ಮಾಡ್ಬಿಡೋದು, ದುಡ್ಡು ತಗೊಂಡ್ಬರೋದು, ಯಾವ್ದಾದ್ರು ಸಂತೆಲಿ ಹತ್ತು ರೂಪಾಯಿ ಕೆಜಿ ಇಪ್ಪತ್ತು ರೂಪಾಯಿ ಕೆಜಿ ಹಂಗ್ ನೀವು ಹೋಗಿ ಸೊಸೈಟಿ ಅಕ್ಕಿಯನ್ನ ಮಾರಿದ್ರೆ ಸೊ ಅಂತವ್ರನ್ನ ಅರೆಸ್ಟ್ ಕೂಡ ಮಾಡ್ತಾ ಇದ್ದಾರೆ, ಜೊತೆಗೆ ಎಫ್ I R ಕೂಡ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಸಾಕಷ್ಟು ವೈರಲ್ ಆಗ್ತಾ ಇದೆ ನ್ಯೂಸ್. ನೀವು ತುಂಬಾ ಎಚ್ಚರಿಕೆಯಿಂದ ಇರಬೇಕು, ಓಕೆನಾ. ಒಂದ್ಸತಿ ಚೆನ್ನಾಗಿರೋ ಅಕ್ಕಿ ಕೊಡ್ತಾರೆ, ಒಂದ್ಸತಿ ಚೆನ್ನಾಗಿಲ್ದೇ ಇರೋ ಅಕ್ಕಿ ಕೊಡ್ತಾರೆ. ಬಟ್ ಏನು ಮಾಡಕ್ಕಾಗಲ್ಲ, ನಾವು ಕೂಡ ನಮ್ಮ ವಿಡಿಯೋ ಮುಖಾಂತರ ಅದನ್ನೇ ಕೇಳೋದು. ಕೊಡೋದ್ ಕೊಡ್ತೀರಾ, ಐದ್ ಕೆಜಿ ಅಕ್ಕಿ ಕಡಿಮೆ ಕೊಟ್ಟರು ಪರವಾಗಿಲ್ಲ, ಒಂದ್ ಸ್ವಲ್ಪ ಚೆನ್ನಾಗಿ ಊಟ ಮಾಡೋ ತರ ಅಕ್ಕಿ ಕೊಡಿ ಅನ್ಬಿಟ್ಟು. ನೀವು ಚೆನ್ನಾಗಿಲ್ದೇ ಇರೋ ಅಕ್ಕಿನ ಕೊಟ್ಬಿಟ್ಟು ಜನ ಮಾರ್ತಾರೆ ಮಾರ್ತಾರೆ ಅಂದ್ರೆ ಇನ್ನೇನ್ ಮಾಡ್ತಾರೆ? ಸೊ ಎಲ್ರಿಗೂ ಒಂಚೂರು ಚೆನ್ನಾಗಿರೋದ್ ತಿನ್ಬೇಕು ಅಂತ ನಮ್ಮಂತವ್ರಿಗೆ ಆಸೆ ಇರುತ್ತಲ್ವಾ, ಹಂಗಾಗಿ ಮಾರಾಟ ಮಾಡಕ್ ಹೋಗ್ತಾರೆ.
ಎಂತೆಂಥ ದರೋಡೆ ಮಾಡೋರ್ನೇ ಸರ್ಕಾರದಲ್ಲಿ ಸರ್ಕಾರದ ದುಡ್ಡನ್ನೇ ನುಂಗ್ತಿರ್ತಾರೆ. ಅಂಥವ್ರನ್ನ ಬಿಟ್ಬಿಟ್ಟು ನಮ್ಮಂತ ಕಾಮನ್ ಪೀಪಲ್ಸ್ಗಳು ಅಕ್ಕಿ ಮಾರ್ತಾರೆ, ಹತ್ತು ರೂಪಾಯಿಗೆ ಮಾರ್ಕೊಂತಿದ್ದಾರೆ ಅಂದ್ಬಿಟ್ಟು ಅವ್ರನ್ನ ಬಂದು ಅರೆಸ್ಟ್ ಮಾಡ್ತೀರಾ? ಏನ್ ಹೇಳ್ಬೇಕೋ ಸರ್ಕಾರಕ್ಕೆ ಗೊತ್ತಾಗ್ತಾ ಇಲ್ಲ. ಬಟ್ ಹೆಂಗಾದ್ರೂ ಆಗಿರ್ಲಿ, ಸರ್ಕಾರದ ರೂಲ್ಸ್ ನಾವು ನೀವು ಫಾಲೋ ಮಾಡಲೇಬೇಕು. ಸೊ ಆದಷ್ಟು ಸರ್ಕಾರನೂ ಚೆನ್ನಾಗಿ ಅಕ್ಕಿ ಕೊಡ್ಲಿ ಅಂತ ಕೇಳ್ಕೊತೀವಿ. ಅಂಡ್ ನೀವು ಯಾರು ಮಾರಾಟ ಮಾಡಬೇಡಿ. ಮನೇಲಿ ದೋಸೆ ಅಥವಾ ಏನು ಇಡ್ಲಿ ಅಥವಾ ಅನ್ನ ಮಾಡ್ಕೊಳ್ಳೋದು, ರೊಟ್ಟಿ ಮಾಡ್ಕೊಳ್ಳೋದು, ಏನೋ ಒಂಚೂರು ಮಾಡ್ಕೊಂಡು ಯೂಸ್ ಮಾಡ್ಕೊಂಬಿಡಿ. ಬಡವ್ರಿಗೆ ಅಂತ ಕೊಡ್ತಾ ಇದ್ದಾರೆ. ಸೊ ಆ ರೀತಿನೇ ನಾವು ಕೂಡ ಇರೋಣ, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಷನ್ ಸಿಕ್ತು, ಯೂಸ್ಫುಲ್ ಆಯಿತು ಅಂತ ಅಂದ್ರೆ, ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.